ಚಿಕ್ಕಮಗಳೂರು ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಾಮಾನ್ಯ ಸಭೆ ನಡೆಯಿತು.
ಕೊಟ್ಟಿದ್ರೆ ಒಂದಷ್ಟು ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಳ್ಳಿ ಅಧ್ಯಕ್ಷರೇ. ಅದು ಬಿಜೆಪಿ ಕಾಂಗ್ರೆಸ್ ಅಂತ ಏನು ನೋಡಬೇಡಿ. ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಆ ಸದಸ್ಯರುಗಳ ವ್ಯವಹಾರ ತುಂಬಾ ಅವಶ್ಯಕತೆ ಇದ್ರೆ ಇದಕ್ಕೆ ಪಾರ್ಕ್ ಇಲ್ಲ. ಪಾರ್ಕ್ ಇದೆಯಲ್ಲ, ಪಾರ್ಕ್ ಇಂದ ಸ್ಟ್ರೈಟ್ ಕೆಳಗೊಂದು ಯಾರು ಒಂದು ಎಂದು ಯಾರ ನಾನು ಹೇಳೋದ್ ಕೇಳಿ. ಇಷ್ಟು ಜನದೊಳಗಡೆ ನಾನು ಹೇಳ್ತಿರೋದು ಅವ್ರನ್ನ ಇವ್ರನ್ನ ಅಂತಲ್ಲ. ಒಂದಷ್ಟು ಲೋಕೇಶ್, ನೀವು ಅಧ್ಯಕ್ಷರು ಮಾತಾಡ್ಕೊಂಡು ಕಮಿಷನ್ರೆ ಯಾರ ಸದಸ್ಯರು ತುಂಬಾ ಇಂಪಾರ್ಟೆಂಟ್ ಇರೋ, ನಾನು ಬಿಟ್ಟದ್ರೊಳಗೆ ಯಾರೋ ಇಂಪಾರ್ಟೆಂಟ್ ಹೇಳಿದ್ರು ಅಂತ ಇಟ್ಕೊಳ್ಳಿ. ಆ?
ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕಮಗಳೂರು ನಗರ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೊಳ್ಳಲು 10 ಕೋಟಿ ಮೊತ್ತ ಎಸ್ಎಫ್ಸಿ ವಿಶೇಷ ಅನುದಾನವನ್ನು ಮಂಜೂರು ಮಾಡಿದ್ದು, ಕ್ರಿಯಾ ಯೋಜನೆಯನ್ನ ಅನುಷ್ಠಾನಗೊಳಿಸಲು ಅಗತ್ಯ ಕ್ರಮ ವಹಿಸಲು ತಿಳಿಸಿದರು.
ಆಯ್ತು, ಅದನ್ನೇ ಹೇಳಿದೆ. ಯಾವ್ದಾದ್ರು ಇಂಪಾರ್ಟೆಂಟ್ ಇದ್ರೆ ನೀವು ಹೇಳಿದ್ರೆ ತಗೊಳ್ಳಿ ಅಂತ ಹೇಳಿಲ್ಲ. ನೋಡಿದೀನಿ. ಈಗ ನೋಡಿ, ಇದಿಷ್ಟು ನಡುವೆ ಈ 10 ಕೋಟಿ ನಡುವೆ ನಾನು ಒಕ್ಕಲಿಗರಾಜ್ನವರು ಅದನ್ನು 1 ಕೋಟಿ ಚಿಲ್ಲರೆ ಅದನ್ನು ತಗೊಂತ ಇದ್ದೀನಿ. ಅದರಲ್ಲೂ ಅದು ಇದು ಎಲ್ಲ ಸೇರಿ ಅಲ್ಪಸಂಖ್ಯಾತರ ಈಗ ಅದು ನೋಡಿ, ನಮ್ಮ ಮುಖ್ಯ ರಸ್ತೆ ಮಾಡಕ್ ಬರುತ್ತ ಅಲ್ಪಸಂಖ್ಯಾತ ಇಂದ್ರಕರೆ ಅಲ್ಲಿ ಮಾಡಿದೀವಿ, ಮಾಡಿಲ್ವಾ ಇಂದ್ರಕ ಅಲ್ಲಿ? ಆ ತರ ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಮಾಡೋಣ. ಅದ್ರ ಬಗ್ಗೆ ಏನ್ ಮಾತಾಡಕ್ ನನ್ನ ಜೊತೆ ಹೇಳಿದ್ರೆ ನಾನು ಕೇಳ್ದಿದ್ದಂತ ಸ್ಟೇಜಲ್ಲಿ ಏನಿಲ್ಲ. ಲೈಟ್ ಇಂದ ಹೇಳಿದಿರಿ ಕವಿತಕ್ಕ, ಅದಕ್ಕೊಂದು ಪ್ಲಾನ್ ಮಾಡಿದೀವಿ. ಏನಾರ ಮಾಡಿ ಕಣಿವೆ ದೇವಸ್ಥಾನ ಮುಟ್ಟಿಸ್ತೀವಿ. ಅದಕ್ಕೆ ಏನೋ ಒಂದು ಪ್ಲಾನ್ ಮಾಡಿದೀವಿ, ಆಯ್ತಾ? ಅಂದ್ರೆ ಒಟ್ಟು ಏನೋ ಒಂದು ಐಡಿಯಾ ಮಾಡಿ ಮುಟ್ಟಿಸ್ತೀವಿ.
ಈಗ ನಮ್ಮ ಬೈಪಾಸ್ ರಸ್ತೆಯಲ್ಲಿ ರಾಮಕೃಷ್ಣ ಕಾಲೇಜಿಗೆ ಸುಮಾರು ಮಕ್ಕಳು ಓದಕ್ಕೆ ಅಂತ ಬರ್ತಾರೆ. ಈಗ ಆ ರಸ್ತೆನೂ ಅಷ್ಟೇ, ಅದು ಸ್ವಲ್ಪ ಹದಗೆಟ್ಟಿದೆ. ಈ ಅಮೃತ ಜನರು ಮಕ್ಕಳೆಲ್ಲ ಬರೋದು.
ಬಸವರಾಜ ಮನೆ. ಆಯ್ತು.
ಪೂರ್ತಿ ಎಲ್ಲ ಹಾಳಾಗಿದೆ.
ಸಭೆಯಲ್ಲಿ ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್, ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.